ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಶಿಶುಪಾಲನಾ ಭತ್ಯೆ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಯೋಜನೆಗೆ ಸಂಬಂಧಿಸಿದಂತೆ ಯಾವೆಲ್ಲ ದಾಖಲಾತಿಗಳು ಬೇಕು, ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಎಂಬುದನ್ನು ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಶಿಶುಪಾಲನಾ ಭತ್ಯೆಯ ಯೋಜನೆಯ ಉದ್ದೇಶವೇನೆಂದರೆ, ಅಂಧ ಮಹಿಳೆಯರು ಮಗುವಿನ ಜನ್ಮ ನೀಡಿದಾಗ ಆ ಮಗುವನ್ನು ಇತರ ಸಾಮಾನ್ಯ ತಾಯಂದಿರಂತೆ ಆರೈಕೆ ಮಾಡುವುದು ಕಷ್ಟಕರವಾಗಿರುತ್ತದೆ. ಇಂತಹ ಒಂದು ಅಂಧ ಮಹಿಳೆಯರು ಹಾಗೂ ಅವರಿಗೆ ಜನಿಸುವ ಗರಿಷ್ಠ ಎರಡು ಮಕ್ಕಳಿಗೆ ಆರೈಕೆ ಮಾಡಲು ದಾದಿ ಅಥವಾ ಶುಶ್ರೂಷಕರ ಸೇವೆ, ಆರೋಗ್ಯ ಪಾಲನೆ, ಪೌಷ್ಟಿಕಾಹಾರ, ಔಷಧೋಪಚಾರಗಳಿಗೆ ಸಹಾಯವಾಗಿ ರೂಪಾಯಿ ಎರಡು ಸಾವಿರ ರೂಪಾಯಿಗಳಂತೆ ಸಹಾಯಧನವನ್ನು ನೀಡಲಾಗುತ್ತದೆ. ಐದು ವರ್ಷಗಳ ಅವಧಿಗೆ ನೀಡಲಾಗುತ್ತಿದೆ. ಈ ಒಂದು ಯೋಜನೆಯು ಅಂಧ ಮಹಿಳೆಯರಿಗೆ ಎರಡು ಮಗುವಿಗೆ ಮಾತ್ರ ಈ ಸೌಲಭ್ಯವನ್ನು ಒದಗಿಸಲಾಗುತ್ತದೆ. ಈ ಒಂದು ಯೋಜನೆಗೆ ಅರ್ಹ ಫಲಾನುಭವಿಗಳು ಅರ್ಜಿ ಸಲ್ಲಿಸಿ ಈ ಯೋಜನೆಯನ್ನು ಸದುಪಯೋಗಪಡಿಸಿಕೊಳ್ಳಿ. ಹಾಗೆಯೇ ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ. ಈ ಒಂದು ಶಿಶುಪಾಲನಾ ಭತ್ಯೆಗೆ ಅರ್ಜಿ ಸಲ್ಲಿಸಲು ಏನೆಲ್ಲ ದಾಖಲಾತಿಗಳು ಬೇಕು ಎಂಬುದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೆಯದಾಗಿ ತಾಯಿ ಕಾರ್ಡ್ ಪ್ರತಿ. ಅಂದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಒಂದು ಸಲ್ಲಿಸುವಂತಹ ಫಲಾನುಭವಿಗಳು ಫ ತಾಯಿ ಕಾರ್ಡನ್ನು ಹೊಂದಿರಬೇಕು. ಆ ತಾಯಿ ಕಾರ್ಡ್ ಪ್ರತಿಯನ್ನು ನೀವು ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ತೆಗೆದುಕೊಂಡು ಹೋಗಬೇಕು. ಸೊ ಎರಡನೆಯದಾಗಿ ಮಗುವಿನ ಜನನ ಪ್ರಮಾಣಪತ್ರ. ಈ ಒಂದು ದಾಖಲಾತಿಯನ್ನು ಕೂಡ ಅತಿ ಅವಶ್ಯಕ. ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಹೋಗುವಾಗ ಮಗುವಿನ ಜನನ ಪ್ರಮಾಣ ಜನನ ಪ್ರಮಾಣಪತ್ರದ ಒಂದು ಪ್ರತಿಯನ್ನು ತೆಗೆದುಕೊಳ್ಬೇಕು. ಸೊ ಹಾಗಾಗಿ ಮೂರನೇದು ಆರೈಕೆ ಮಾಡುತ್ತಿರುವವರ ಬ್ಯಾಂಕ್ ಪಾಸ್ ಪುಸ್ತಕ ಜೆರಾಕ್ಸ್. ಸೊ ಹಾಗಾಗಿ ನೀವೇ ನೇಮಿಸಿರ್ತಕ್ಕಂತಹ ಒಂದು ಆರೈಕೆದಾರರ, ಅಂದರೆ ಅಂಧ ಮಹಿಳೆಯರು ಮಗುವಿನ ಲಾಲನೆ ಪಾಲನೆಗೆ ಆರೈಕೆ ಮಾಡಲು ನೇಮಿಸಿರ್ತಕ್ಕಂತಹ ಆರೈಕೆದಾರರ ಒಂದು ಬ್ಯಾಂಕ್ ಖಾತೆಯ ಪುಸ್ತಕ ಜೆರಾಕ್ಸ್ ಪ್ರತಿಯನ್ನು ನೀವು ಒಂದು ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಸೊ ನಾಲ್ಕನೇದಾಗಿ ತಾಯಿ ಮತ್ತು ಆರೈಕೆದಾರರ ಆಧಾರ್ ಕಾರ್ಡ್ ಜೆರಾಕ್ಸು. ಅಂದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಈ ಒಂದು ಯೋಜನೆಯ ಫಲಾನುಭವಿಗಿರ್ತಕ್ಕಂಥ ತಾಯಿ ಮತ್ತು ಆ ತಾಯಿ ನೇಮಿಸಿಕೊಂಡಿರ್ತಕ್ಕಂಥ ಆರೈಕೆದಾರರ ಇಬ್ಬರದು ಕೂಡ ಒಂದು ಆಧಾರ್ ಕಾರ್ಡ್ ಪ್ರತಿ ಜೆರಾಕ್ಸ್ ಬೇಕಾಗುತ್ತದೆ. ನೆಕ್ಸ್ಟು ಸೊ ತಾಯಿ ಮತ್ತು ಮಗುವಿನ ಜಂಟಿ ಫೋಟೋ ಬೇಕು ಒಂದು. ಅಂದರೆ ಅಂದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಹೊಂದಿರತಕ್ಕಂತಹ ತಾಯಿಯು ತನ್ನ ಮಗುವಿನೊಂದಿಗೆ ಜಂಟಿ ಫೋಟೋ ಬೇಕು. ಒಂದು ಒಂದು ಜಂಟಿ ಫೋಟೋ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಒಂದು ಜಂಟಿ ಒಂದು ಫೋಟೋ ಬೇಕು. ಸೊ ತದನಂತರ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಬೇಕು. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಬೇಕು. ಸೊ ಎಲ್ಲರೂ ಕೂಡ ಸ್ಪಷ್ಟವಾಗಿ ತಿಳ್ಕೊಳ್ರಿ. ಈ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಹೋಗುವಾಗ ಇವೆಲ್ಲ ದಾಖಲಾತಿಗಳು ತೆಗೆದುಕೊಳ್ಬೇಕು. ಇನ್ನೂ ಹೆಚ್ಚಿನ ದಾಖಲಾತಿಗಳಿದ್ದಾವೆ. ಸೊ ಅದನ್ನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಏಳನೇ ದಾಖಲಾತಿ ಏನು ಬೇಕಂದರೆ ಸ್ವಯಂ ಘೋಷಣಾ ಪತ್ರ. ಅಂದರೆ ಅಂಧ ಮಹಿಳೆಯು ಅಂದರೆ ಈ ಒಂದು ತಾಯಿಯು ಅಂಧ ಮಹಿಳೆಯು ತಾನು ಒಂದು ಸ್ವಯಂ ಘೋಷಣಾ ಪತ್ರ ಬರೀಬೇಕು. ಎಂತ ಏನಂತ ಸ್ವಯಂ ಘೋಷಣಾ ಪತ್ರ ಬರೀಬೇಕಂದ್ರೆ, ನಾನು ಇಂಥವರನ್ನು ಆರೈಕೆದಾರನಾಗಿ ನೇಮಿಸಿಕೊಳ್ತಾ ಇದ್ದೇನೆ, ಇವರು ನನಗೆ ಅಂದರೆ ವಿಶ್ವಾಸವಾಗಿದೆ, ಅಂದರೆ ನಾನು ಸ್ವಯಂ ಘೋಷಿತವಾಗಿ ಇವರನ್ನು ಆರೈಕೆದಾರರಾಗಿ ನೇಮಕಗೊಳ್ಳಲು ನೇಮಕ ಮಾಡಿಕೊಳ್ಳಲು ಇಚ್ಛಿಸುತ್ತೇನೆ ಅಂತ ಕೂಡ ತಾವುಗಳು ಒಂದು ಸ್ವಯಂ ದೃಢೀಕರಣ ಪತ್ರ ಬರ್ಕೊಡ್ಬೇಕು. ಸೊ ನೆಕ್ಸ್ಟ್ ಎಂಟನೇದೇನೆಂದರೆ, ಒಂದು ನೂರು ರು ಛಾಪಾ ಕಾಗದದಲ್ಲಿ ಆರೈಕೆದಾರರ ಸಂಬಂಧದ ಬಗ್ಗೆ ಹಾಗೂ ನೀಡಲಾಗುವ ಮಾಸಿಕ ಅನುದಾನವನ್ನು ಮಗುವಿನ ಆರೈಕೆಗೆ ಮಾತ್ರ ಬಳಸಲಾಗುತ್ತಿರುವ ಬಗ್ಗೆ ನೋಟ್ರಿ ಮಾಡಿಸುವುದು. ಅಂದರೆ ಈ ಒಂದು ನೂರು ರೂಪಾಯಿ ಛಾಪಾ ಕಾಗದದಲ್ಲಿ ಈ ಒಂದು ತಾಯಿಯು ಅಂದರೆ ಅಂಧ ಮಹಿಳೆಯು ತಾನು ನೇಮಿಸಿಕೊಂಡಿರ್ತಕ್ಕಂಥ ಆರೈಕೆದಾರರ ಸಂಬಂಧದ ಬಗ್ಗೆ ಸಂಬಂಧದ ಬಗ್ಗೆ ಹಾಗೂ ಈ ಒಂದು ಮಾಸಿಕ ನೀಡಲಾಗುವ ಮಾಸಿಕ ಎರಡು ಸಾವಿರ ರೂಪಾಯಿ ಭತ್ಯೆಯನ್ನು ನಾನು ಯಾವುದಕ್ಕೆ ಬಳಸ್ತೀನಿ, ಏನೆಲ್ಲ ಕಾರ್ಯಗಳಿಗೆ ಬಳಸ್ತೀನಿ ಅಂದರೆ ಮಗುವಿನ ಆರೈಕೆಗೆ ಮಾತ್ರ ಬಳಸಲಾಗುತ್ತಿರುವ ಬಗ್ಗೆ ನೋಟ್ರಿ ಮಾಡಬೇಕು. ಅಂದರೆ ಮಗುವಿನ ಲಾಲನೆ ಪಾಲನೆ ಪೋಷಣೆ ಮತ್ತು I I ಔಷಧೋಪಚಾರಗಳಿಗೆ ಮಾತ್ರ ನಾನು ಮಾಸಿಕವಾಗಿ ಪಡೆದುಕೊಳ್ಳುವಂತಹ ಒಂದು ಭತ್ಯೆಯನ್ನು ಬಳಸುತ್ತೇನೆ ಎಂಬುದನ್ನು ತಾವು ಸ್ವಯಂ ಘೋಷಿತವಾಗಿ ನೋಟ್ರಿಯೊಂದಿಗೆ ಒಂದು ನೂರು ರೂಪಾಯಿ ಛಾಪಾ ಕಾಗದದಲ್ಲಿ ಬರ ಬ ಒಂದು ಒಂದು ದೃಢೀಕರಣ ಸಲ್ಲಿಸಬೇಕು. ಸೊ ಒಂಬತ್ತನೇದಾಗಿ U D I D card ಅಥವಾ ವಿಶಿಷ್ಟ ಗುರುತಿನ ಚೀಟಿ ಕಡ್ಡಾಯ. ಅಂದರೆ ನಿಮಗೆಲ್ಲ ತಿಳಿದಂತೆ ಹಾಗೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಪ್ರತಿಯೊಂದು ಯೋಜನೆ ಕೂಡ ವಿಕಲಚೇತನರು ಕಡ್ಡಾಯವಾಗಿ U D I D card ಹೊಂದಿರಲೇಬೇಕು. So ಈ ಒಂದು ಯೋಜನೆ ಕೂಡ U D I D card ಕೂಡ ಕಡ್ಡಾಯವಾಗಿ ಬೇಕು. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ಈ ಎಲ್ಲ ದಾಖಲಾತಿಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಹೋಗುವ ಮುನ್ನವೇ ಎಲ್ಲ ದಾಖಲಾತಿಗಳನ್ನು ಸರಿಪಡಿಸಿಕೊಂಡು ಎಲ್ಲ ಮಾಹಿತಿಯನ್ನು ನೀವು ತಿಳ್ಕೊಂಡು ಹೋಗಿ ಆನ್ಲೈನ್ ಮೂಲಕ ನಿಮ್ಮ ಸ್ಥಳೀಯವಾಗಿರ್ತಕ್ಕಂಥ ಗ್ರಾಮವನ್ನು, ಕರ್ನಾಟಕವನ್ನು ಸೇವಾ ಸಿಂಧುಗಳಲ್ಲಿ ಅರ್ಜಿ ಸಲ್ಲಿಸಿ ಈ ಒಂದು ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂದರೆ ಇದು ಒಂದು ತುಂಬ ಉತ್ತಮವಾದಂಥ ಒಂದು ಯೋಜನೆ ಆಗಿದೆ. ಸೊ ಈ ಯೋಜನೆಗೆ ಯಾರೆಲ್ಲ ಅರ್ಹತೆ ಹೊಂದಿದ್ದೀರಿ ಅವರೆಲ್ಲರೂ ಕೂಡ ಈ ಈ ಒಂದು ಯೋಜನೆಯನ್ನು ಸಮರ್ಪಕವಾಗಿ ಬಳಸಿಕೊಂಡು ಸಾಮಾನ್ಯರಂತೆ ಜೀವನ ನಡೆಸಲು ಒಂದು ಅನುಕೂಲವಾಗಿರ್ತಕ್ಕಂಥ ಯೋಜನೆ ಆಗಿದ್ದು, ಸೊ ಈ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ನೀವು ನಿಮ್ಮ ಸಂಬಂಧಪಟ್ಟ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಒಂದು ನೀವು ಒಂದು ಶೇರ್ ಮಾಡೋದ್ರಿಂದ ಇನ್ನೊಬ್ಬರಿಗೆ ಸಹಾಯವಾಗುತ್ತೆ, ಒಂದು ಅನುಕೂಲ ಆಗುತ್ತೆ. ಧನ್ಯವಾದಗಳು.